ಪ್ರಕಾಶಣ್ಣ, ಈಗ ಈ ಸರಿ ದಸರಾಗೆ ಎಲ್ಲರೂ ಕಸ್ಟಮರು ವರ್ಕರ್ಸ್ಗೆ ಗಿಫ್ಟ್ ಕೊಡ್ತಾರಲ್ಲ, 250, 370, 400 ರೂಪಾಯಿ ಒಳ್ಳೊಳ್ಳೆ ಪ್ರಿಂಟ್ಸ್ ಬಂದವೆ.
ಹಾಂ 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 ಹೌದು. ಹ್ಞೂ ಹ್ಞೂ
ಅದಕ್ಕೆ ನೋಡ್ತಾ ಇದ್ವಿ, ನಮ್ಮ ಮನೆಗೆ ಯಾವ್ದಾದ್ರು ಸೆಲೆಕ್ಷನ್ ಮಾಡ್ಕೊಂಡು ಹೋಗೋಣ.
ಹೊಸ ಪ್ರಿಂಟ್ಸ್ಗಳು, ಹೊಸ ಹೊಸ ಐಟಮ್ಗಳೆಲ್ಲ ಬಂದವೆ ಈ ಸತಿ ದಸರಾ ದೀಪಾವಳಿಗೋಸ್ಕರ.
ಸರ್ ನಮಸ್ಕಾರ ಸರ್.
ಓ ಮೇಡಮ್ ನಮಸ್ತೆ, ಯಾವಾಗ ಬಂದ್ರಿ ನೀವು?
ಬಂದೆ ಬಂದೆ, ಲೈಕ್ ನಿಮ್ಮ ಡಿಸ್ಕಷನ್ ನಡೀತಾ ಇರುವಾಗಲೇ.
ಅದೇ ಮೇಡಮ್ ಏನಿಲ್ಲ, ಈಗ ಬರ್ತಾ ಇದೆಯಲ್ಲ ದಸರಾ ಮತ್ತು ದೀಪಾವಳಿ, ಆ ಫೆಸ್ಟಿವಲ್ಗೋಸ್ಕರ ಎಲ್ಲ ಗಿಫ್ಟಿಂಗಿಗೆಲ್ಲ ದಸರಾ ಹಬ್ಬಕ್ಕೆಲ್ಲ ಫೆಸ್ಟಿವಲ್ಗೋಸ್ಕರ ಕೊಡ್ತಾರಲ್ಲ ಮೇಡಮ್, ಲೆಸರ್ ಪ್ರೈಸ್ ಸಾರೀಸು ಸ್ಟಾಫ್ಸ್ಗಳಿಗೆಲ್ಲ ಕೊಡೋದಕ್ಕೆ ಬನ್ನಿ.
ಹಾಂ ಹಾಂ, ಹೌದು ಹೌದು.
250 ರೂಪಾಯಿಗೆ ಮಸ್ತ್ ಐಟಮ್ ಇದೆ ಸಾರೀಸು.
ಹಾಂ ಹಾಂ
ಸೌಂಡ್ ಕಡಿಮೆ ಮಾಡಪ್ಪ ಅಲ್ಲಿ, ತುಂಬ ವೆರೈಟಿ ಆಗಿದೆ, ತುಂಬಾ ಚೆನ್ನಾಗಿದೆ ಐಟಮ್ಸ್ಗಳು.
ಹಾಂ, ಓಕೆ.
250ಯಿಂದ ನಮ್ಮ ಹತ್ರ ಸ್ಟಾರ್ಟಿಂಗ್ ಸಿಕ್ಕತ್ತೆ ಮೇಡಮ್ ವೆರೈಟೀಸ್.
ಹಾಂ, ಸೊ ಇವತ್ತು ನಾವು 250 ಪ್ರೈಸಿಂದಲೇ ನೋಡ್ತೇವೆ.
ಹಂಗಾಗಿ ಸಾರಿಗಳನ್ನ ಎಸ್ ಮೇಡಮ್, 250ಯಿಂದನೂ ಸಾರೀಸ್ ಹೊಸ ಹೊಸ ಡಿಸೈನ್ಸ್ ಬಂದಿತ್ತು, ಅದಕ್ಕೋಸ್ಕರ ಇದು ಮಾಡ್ತಿದೆ. ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಂಬಿಡೋಣ ಮೇಡಮ್. ಅಂದ್ರೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕು ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಞೂ
ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ.
ಹ್ಞೂ
ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ.
ಹ್ಞೂ
ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೀತಾರೆ. ಜೊತೆಗೆ ನಮ್ಮ ಜೊತೆಗೆ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 250 ರೂಪಾಯಿಂದ 1000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ವೆರೈಟಿ ಸಿಕ್ಕತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡಿಬಿಡೋಣ.
ಎಸ್ ಸರ್, ನಾನು ಕೂಡ ಎಕ್ಸೈಟೆಡ್.
250 ರೂಪಾಯಿಂದ 1000, ಎಸ್ ಮೇಡಮ್, 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಹಾಂ, ಓಕೆ
ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು 250 ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು 250 ರೂಪಾಯಿ ರೇಂಜ್ ಆಗಿರುತ್ತೆ. ಕಲರ್ಸ್ ಕಾಂಬಿನೇಷನ್ಸು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ವೆರೈಟಿ ಅಂತೂ ಭಾಳ ಭಾಳ ಚೆನ್ನಾಗಿದೆ. ನೀವು ಅನ್ಕೋಬೋದು ಪ್ರತಿ ಸಲ 250 ರುಪೀಸ್ ಸಾರೀಸ್ ತೋರಿಸ್ತಾನೆ ಇರ್ತಾರೆ ಅಂದರೆ ಎಸ್ ತೋರಿಸ್ತಾನೆ ಇರ್ತೀನಿ, ಬಟ್ ಯಾವುದು ಸೇಮ್ ಟು ಸೇಮ್ ಸಾರಿ ನಾನು ನಿಮಗೆ ಕೊಡೋಲ್ಲ, ಎಲ್ಲ ಡಿಫ್ರೆಂಟ್ ಐಟಮೇ ಕೊಡೋದು. ನೋಡಿ ಒಂದು
ಸರ್, ಇದು ಕಲರ್ ಫೇಡ್ ಆಗೋದು ಆ ಥರ ಏನಾದರೂ ಆಗುತ್ತಾ?
ಮೇಡಮ್, ಏನೇ ಸಮಸ್ಯೆ ಆದರೂ ಮೇಡಮ್ ರಿಟರ್ನ್ ತೊಗೊಳ್ತೀನಿ ಮೇಡಮ್.
Okay, piece to piece exchange ಇದೆ.
100% ಹೊಸ ಸಾರಿ ಕೊಡ್ತೀನಿ. Yes madam, piece to piece exchange. Colour ಹೋದರೆ ಮತ್ತೊಂದು ಏನೇ ಸಮಸ್ಯೆ ಬರಲಿ piece to piece exchange ಕೊಡ್ತೀನಿ ಮೇಡಮ್.
Okay, that's so nice. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 250 ರೂಪಾಯಿ ಸೀರೆ ಕೂಡ ಇವ್ರ ಹತ್ರ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇದೆ. ಇನ್ ಕೇಸ್ ಏನಾದರೂ ಡ್ಯಾಮೇಜು ಡಿಫೆಕ್ಟು ಆಗಿದ್ರೆ ಸೊ ಇನ್ಯಾಕೆ ತಡ ಮಾಡ್ತೀರಾ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಬನ್ನಿ. ಎಲ್ಲ ವಿಧವಾದ ಶಾಪಿಂಗ್ಸು ಒಂದೇ ಝೋನಲ್ಲಿ ನಿಮಗೆ ಸಿಗ್ತದೆ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ 370 ರುಪೀಸ್ ರೇಂಜಲ್ಲಿ ಕ್ರಿಸ್ಟಾಲ್ ಸಾರೀಸ್ ಅಂದ್ಬಿಟ್ಟು ಈ ಸಲ ಕೊಡ್ತಾರೆ.
370 ರುಪೀಸ್. ಹಾಂ, ಓಕೆ,
ಕಂಪ್ಲೀಟ್ ಡಿಫ್ರೆಂಟ್ ಮೇಡಮ್, ಎಲ್ಲ ಹೊಸ items, designer saree, colours, combinations, designs ಎಲ್ಲ ತುಂಬ ಡಿಫ್ರೆಂಟಾಗಿ ಬರುತ್ತೆ.
ನೈಸ್.
ರೇಟು ಕೂಡ ತುಂಬ ರೀಸನಬಲ್, 370 ರೂಪಾಯಿ ಪ್ರೈಸ್ ಆಗಿರುತ್ತೆ ನೋಡಿ ಮೇಡಮ್.
ಹ್ಞೂ ಹ್ಞೂ
370 ರುಪೀಸ್. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 370 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತೀನಿ ಒಂದು ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ,
ಇದ್ರ ಬೆಲೆ ಬಂದು 450 ರೂಪಾಯಿ ಇರುತ್ತೆ. ಈ 450 ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ ಸ್ಪೆಷಲ್ ಆಫರ್ಸ್. ಅಂದರೆ ಈಗ ನೀವು 450 ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನಿಮಗೆ 25,000 ರೂಪಾಯಿ ಮೇಲೆ ಬಿಲ್ ಆದರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ₹1500 ವರ್ತ್ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ ಖರೀದಿ ಮಾಡಿ. ಐಟಮ್ ನೋಡಿ ಮೇಡಮ್, ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ನೈಸ್.
ನೋಡಿ ಎಲ್ಲ ಲೇಟೆಸ್ಟ್ varieties.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಎಷ್ಟು ಸರ್ ಪ್ರೈಸು? 450ನಾ?
Yes madam, 450 ರೂಪಾಯಿ.
450, 450 ರೂಪಾಯಿಗೆ ಸೂಪರ್ ಆಗಿರುವಂಥ ಲೆನಿನ್ ಕಾಟನ್ ಸ್ಯಾರೀಸ್ಗಳು. ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಶೋಭಾ ಲೆನಿನು ನೋಡಿ,
ಎಸ್, ತುಂಬ ಬ್ಯೂಟಿಫುಲ್ ಆಗಿದೆ, ಕಲರ್ಫುಲ್ ಆಗೂ ಇದೆ ನೋಡಿ. ಸ್ಕ್ರೀನ್ ಶಾಟ್ ಕೂಡ ಮಾಡ್ಕೊಂಡು ನೀವು ವಾಟ್ಸಪ್ ಮಾಡಿದ್ರೆ ಅಂದರೆ ಈ ಸ್ಯಾರಿ ಬಂದ್ಬಿಟ್ಟು ನಿಮಗೆ ಎಸ್ ನಿಮ್ದು ಹಾಕಿಸ್ಕೊಳ್ಬೋದು.
ನಿಮ್ದಾಗಿಸ್ಕೊಳ್ಬೋದು.
ಈ ಒಂದು ನಿಮಗೆ ಆನ್ಲೈನ್ ಪೇಮೆಂಟ್ ಇರುತ್ತೆ, cash on delivery available.
Next ಈಗ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 500 ರೂಪಾಯಿ ರೇಂಜಲ್ಲಿ copper brocade Radhika fancy contrast border ಅಂತ ನೋಡಿ.
Okay,
super ಸಾರಿ ನೋಡಿ, ನೋಡಿ
500 rupees ಅಲ್ಲ ಸರ್? ಸೊ ಇದೊಂಥರ ಆಲ್ ಟೈಮ್ ಫೇವ್ರೇಟ್.
ಒಂದಕ್ಕಿಂತ ಒಂದು ಸಾರಿ ಸೂಪರ್ ಆಗಿದೆ. ಈ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ ಮೇಡಮ್, ಸಾರಿ ವರಮಹಾಲಕ್ಷ್ಮಿ ಈಗ ಬರ್ತಾರೆ ದಸರಾ ಮತ್ತು ದೀಪಾವಳಿ, ಈಗೆಲ್ಲ ಕೊಡಲಿಕ್ಕೆ ಅತ್ತಿಗೆ ನಾದ್ನಿ ಕೊಡಲಿಕ್ಕೆ ಅತ್ತಿಗೆ ನಾದ್ನಿ ಸಾರಿ ಅಂತಲೇ ಹೇಳ್ಬೋದು. 450 ರೂಪಾಯಿ ಅತ್ತಿಗೆ, 500 ರೂಪಾಯಿ ನಾದ್ನಿ. ನೋಡಿ ಹೆಂಗಿದೆ ಸಾರಿ ಇದು,
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಸೀರೆ.
ಅತ್ತಿಗೆ ನಾದ್ನಿ ಸಾರಿ
ಲೈಕ್ ನಾನು ನೋಡ್ತಾ ಇದ್ದೀನಿ ಏನು ಮಾತಾಡ್ತಾ ಇದ್ರಂತ.
450 ರೂಪಾಯಿ ಶೋಭಾ, 500 ರೂಪಾಯಿ ರಾಧಿಕಾ. ನೋಡಿ ಹೆಂಗಿದೆ ಸಾರಿ, ಡಿಫರೆಂಟ್ ಐಟಮ್,
ಬಟ್ ಸ್ಟಿಲ್ 500 ರೂಪಾಯಿಗೆ ತುಂಬ ಬ್ಯೂಟಿಫುಲ್ ಆಗಿರುವಂಥ ಸೀರೆ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತೆ.
super sir.
ಸೊ ಇದು ಬಂದ್ಬಿಟ್ಟು ನಾನು ಪರ್ಸ್ನಲ್ ಆಗಿ ನೋಡಿದ್ದೀನಿ, ಕಲರ್ ಫೇಡ್ ಆಗಲ್ಲ ತುಂಬ ವರ್ಷದಿಂದ. ಲೈಕ್ ಇದೇ ಡಿಸೈನ್ಸ್ ಇದೆ, ಬಟ್ ಸ್ಟಿಲ್ ಇದರಲ್ಲಿ ಹೊಸ ಹೊಸ ವೆರೈಟೀಸ್ಗಳನ್ನ ತೊಗೊಂಬರ್ತಾ ಇದ್ರೆ ಪ್ರೈಸ್ ಬಂದ್ಬಿಟ್ಟು ಯಾವುದೇ ರೀತಿಯಾದ ಚೇಂಜಸ್ ಆಗಿಲ್ಲ.
ಹೌದು ಮೇಡಮ್.
ಸೊ 500 ರುಪೀಸ್ ರೇಂಜಲ್ಲಿರುವಂಥ ಈ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್. ಸರ್ ಹೇಳಿ ಸರ್.
ಮೇಡಮ್ ನೋಡಿ ಮತ್ತೆ ಬಂತು ಟಸರ್ ಅಂತ, ಭಾಳ ಭಾಳ ಚೆನ್ನಾಗಿದೆ madam. Tussar silk sari, super cloth, beautiful ಇದೆ. ಇದ್ರ ಬೆಲೆ ಬಂದು ಮೇಡಮ್ 600 ಅಲ್ವೇನಪ್ಪ? 600 ರೂಪಾಯಿ ಮೇಡಮ್, 600 ರೂಪಾಯಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 600 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು.
ಭಾಳ ಚೆನ್ನಾಗಿದೆ ಸಾರಿ.
ಇದೊಂದು ಟಸರ್ ಸಿಲ್ಕ್ ಆಗುತ್ತೆ, ಬರೀ ಬಾರ್ಡರ್ ಮಾತ್ರ ಇರುತ್ತೆ.
ಹೌದು ಮೇಡಮ್,
ಇದರಲ್ಲಿ ಯೂನಿಫಾರ್ಮ್ ತುಂಬ ಚೆನ್ನಾಗಿರುತ್ತಲ್ಲ ಸರ್, ತುಂಬ ಜನ ಕೇಳ್ತಾರೆ.
ಹೌದು ಮೇಡಮ್, ಖಂಡಿತವಾಗಿ ಬೇಕನ್ನ ಅದನ್ನು ಕೂಡ ಮಾಡಿಸ್ಕೊಡ್ತೀವಿ. ನೋಡಿ ಐಟಮ್ ಒಂದಕ್ಕಿಂತ ಒಂದು ಚೆನ್ನಾಗಿ ಎಲ್ಲ ಸೆಟ್ ವೈಸ್ ಇರ್ತದೆ
ಎಸ್, ಇವ್ರ ಹತ್ರ ಬಂದ್ಬಿಟ್ಟು ಅಸಾರ್ಟೆಡ್ ಪೀಸಸ್ ಇರಲ್ಲ, ಎಲ್ಲ ಸೆಟ್ ವೈಸೇ ಇರುತ್ತೆ. ಯೂನಿಫಾರ್ಮ್ ಸೆಕ್ಷನ್ ಬೇಕಂದ್ರೆ ನೀವು ಅದನ್ನು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ಬಂದ್ಬಿಟ್ಟು ಯೂನಿಫಾರ್ಮ್ಗೆ the best ಆಗಿರುತ್ತೆ, ಅಷ್ಟು ಸೂಪರ್ ಆಗಿರುವಂಥ ಸೀರೆ. ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತಂದ್ರೆ designer wear tussar with butta sari madam.
okay,
ಇದು ಟಸರಲ್ಲಿ ವಿತ್ ಬುಟ್ಟ ರಿಚ್ ಪಲ್ಲು ಬರುತ್ತೆ.
ಹಾಂ ಹಾಂ,
ತುಂಬ ತುಂಬ ಚೆನ್ನಾಗಿದೆ ಸಾರಿ ನೋಡಿ ಮೇಡಮ್. ಫ್ರೆಶ್ ಪೀಸ್ ಇನ್ನು ನಿಮಗೆ ಜಾಸ್ತಿ ಈಗಲೇ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಬೆಲೆ ಬಂದು 750 ರೂಪಾಯಿ ಮೇಡಮ್, ಇದು 750 ರುಪೀಸು.
750. ನೈಸ್.
ನೋಡಿ ಭಾಳ ಭಾಳ ಚೆನ್ನಾಗಿದೆ ಸಾರಿ, ಕಲರ್ಸು ಡಿಸೈನ್ಸು ವಾವ್ ಅನ್ಬೇಕಷ್ಟು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 750 ರೇಂಜಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಮೇಡಮ್. ನೋಡಿ ಮೇಡಮ್
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪ್ರತಿದಿನ ವಿಡಿಯೋ ನೋಡೋರು ಗೊತ್ತು, ಎವ್ರಿ ಟೈಮ್ ಹೊಸ ಹೊಸ ಕಲೆಕ್ಷನ್ಸ್ನ ಅಪ್ಗ್ರೇಡ್ ಮಾಡ್ತಾನೆ ಇರ್ತಾರೆ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ. ಈ ವೆರೈಟೀಸ್ ಏನಾದರೂ ನಿಮಗೆ ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಒಂದು ಬ್ಯೂಟಿಫುಲ್ ಬ್ರೊಕೇಡ್ ಸಾರಿ. ಬ್ಯೂಟಿಫುಲ್ ಆಗಿದೆ ಸಾರಿ, ಉಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ರಿಚ್ ಲುಕ್ಕು, ಬೆಲೆನೂ ಕೂಡ ತುಂಬ ಸಿಂಪಲ್ ಪ್ರೈಸ್ ಮೇಡಮ್. ಬರೀ 800 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
ಓಕೆ, 800, ಸೂಪರ್.
800 ರುಪೀಸ್. ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಡಿಸೈನ್ ಅಂತೂ ಬ್ಯೂಟಿಫುಲ್ ಆಗಿದೆ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತೊಗೊಂಡೋಗಿ ಸಾರಿ.
ಎಸ್, ಸೊ ಇದರ ಪ್ಲಸ್ ಪಾಯಿಂಟ್ ಏನಂದರೆ ಸಿಲ್ವರ್ ಝರಿ ಇದೆ, ಗೋಲ್ಡನ್ ಝರಿ ಇದೆ.
ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ.
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇದೆ. 800 ರುಪೀಸ್ಗೆ ಒಳ್ಳೆ ವರ್ತು.
ಎಸ್,
ನಿಮಗೆ ಏನಾದರೂ ಪೆಸ್ಟಲ್ ಕಲರ್ಸ್ ಬೇಕಂದರೆ ಪೆಸ್ಟಲ್ ಕಲರ್ಸ್ಗೆ ಹೋಗ್ಬೋದು. ಡಾರ್ಕರ್ ಶೇಡ್ಸ್ ಕೂಡ ತುಂಬ ಚೆನ್ನಾಗಿ.
ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಇದು crepe with small cheques ಬರುತ್ತೆ ಮೇಡಮ್.
okay,
ಅಂದರೆ ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆ ಬಂದು ಮೇಡಮ್ ನಿಮಗೆ 900 ರುಪೀಸ್ ಮೇಡಮ್, 900 ರೂಪಾಯಿ. ಆ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಮೇಡಮ್ ಹೇಗಿದೆ, ಖಂಡಿತವಾಗಿ ಸೂಪರ್ ಇದೆ.
900 ರೂಪಾಯಿ. ಓಕೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಯಾರಿಗಾದರೂ ಈ ಥರ ಚೆಕ್ಸಲ್ಲಿರುವಂಥ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಬೇಕಂದರೆ ಇದು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ, ಕ್ವಾಲಿಟಿನೂ ಭಾಳ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲು, 900 ರುಪೀಸು. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸ್ಯಾರೀಸ್ ಮೇಡಮ್. ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಓಕೆ,
ಕಲರು, ಕಾಂಬಿನೇಷನ್ಸು, ಡಿಸೈನ್ಸು ಬ್ಯೂಟಿಫುಲ್ ಆಗಿದೆ ಸ್ಯಾರೀಸ್.
ನೋಡಿ, ಎಸ್. ಸೊ ಫ್ರೆಂಡ್ಸ್, 900 ರುಪೀಸ್ಗೆ ಯಾರಿಗಾದರೂ ಈ ಚೆಕ್ಸ್ ಇರುವಂಥ ಕ್ರೇಪ್ ಸಿಲ್ಕ್ ಸ್ಯಾರೀಸ್ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಒಂದು 1000 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಕಂಪ್ಲೀಟ್ ಬಾಡಿ ಬುಟ್ಟ ವಿತ್ ರಿಚ್ ಪಲ್ಲು ಮೇಡಮ್.
ಎಸ್,
ಸಖತ್ತಾಗಿದೆ ಸಾರಿ ಇದು. ಐಟಮ್ ನೋಡಿ ಮೇಡಮ್ ಹೆಂಗಿದೆ ಅಂತ. ನಾನು ಹೇಳೋದಕ್ಕಿಂತ ನೀವು ನೋಡ್ಬೇಕು ಸಾರಿ, ಭಾಳ ಭಾಳ ಚೆನ್ನಾಗಿದೆ.
ಬ್ರೊಕೆಟ್ ಬ್ಲೌಸು ಬರುತ್ತಾ ಸರ್ ಇದಕ್ಕೆ?
ವೆರೈಟಿನೇ ಕಂಪ್ಲೀಟ್ ಡಿಫ್ರೆಂಟ್ ನೋಡಿ
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸರ್ ಬ್ಲೌಸ್ ಹೇಗಿದೆ?
ಮೇಡಮ್. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಮೇಡಮ್, ಇದು ಬ್ಲೌಸ್
ಬ್ರೊಕೆಟ್ ಬ್ಲೌಸ್. ಎಸ್, ನೋಡಿ ಚೆನ್ನಾಗಿದೆ ಅಂತ.
ಭಾಳ ಚೆನ್ನಾಗಿದೆ ವೆರೈಟಿ.
ನೈಸ್. 1000 ರುಪೀಸ್ ಬಡ್ಜೆಟಲ್ಲಿ final collections of this video.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಬರ್ತದೆ ನೋಡಿ ಕಲರ್ಸ್ಗಳು.
ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿ ಬರುತ್ತೆ ಮೇಡಮ್ ನೋಡಿ ಕಲರ್ಸು, ಡಿಸೈನ್ಸು.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಬುಟ್ಟಾಸ್, ಝರೀಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಬ್ಯೂಟಿಫುಲ್ ಆಗಿದೆ. ನಿಮ್ದೇನಾದರೂ ಒಂದು 1000 ರುಪೀಸ್ ಬಜೆಟ್ ಅಂದರೆ ಈ ಸ್ಯಾರೀಸ್ ನಿಮಗೆ ಬೆಸ್ಟ್ ಆಗಿರುತ್ತೆ.
ಜೊತೆಗೆ ಇನ್ನೊಂದು ಏನಂತಂದರೆ, ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಹೋಗುತ್ತೆ. 900 ರುಪೀಸ್ಗೆ ಈ ಸಾರಿ ನಿಮ್ದಾಗಿಸ್ಕೊಳ್ಬೋದು. ವೆರೈಟಿ ಭಾಳ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿದ್ದ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.